ಸತ್ಯನಾರಾಯಣ ಎನ್ನುವಂತಹ ಹೆಸರು ಪಡುವಂತಹ ಸತ್ಯನಾರಾಯಣ ವ್ರತ ಅದನ್ನು ಮಾಡಿದ್ರೆ ಇಷ್ಟಾರ್ಥವನ್ನು ಕೊಡ್ತಕ್ಕಂಥದ್ದಾಗಿದೆ. ಯಾವ ಮನುಷ್ಯನಿಗೆ ದರಿದ್ರ ಇರ್ತದೋ, ಕಷ್ಟ ಇರ್ತದೋ, ಸಂತಾನ ಇಲ್ಲವೋ, ಯಾವುದೇ ವಿಧವಾಗಿರ್ತಕ್ಕಂತಹ ದುಃಖದಾರಿದ್ರ್ಯಾದಿಗಳು ಇರ್ತದೋ ಅಂತ ಸಂದರ್ಭದಲ್ಲಿ ಸತ್ಯನಾರಾಯಣ ವ್ರತ ಎನ್ನುವುದನ್ನು ಮಾಡಿದಾಗ ಅವರಲ್ಲಿರ್ತಕ್ಕಂತಹ ಪ್ರತಿಯೊಂದು ಕಷ್ಟವೂ ಸಹ ನಾಶವಾಗ್ತದೆ ಎನ್ನುವುದಾಗಿ ಆ ಭಗವಂತ ಹೇಳ್ತಾನಂತೆ. ಈ ಮಾತನ್ನು ಕೇಳಿದಂತಹ ನಾರದ ಮಹರ್ಷಿ ಕೈ ಮುಗಿದು ಮತ್ತೆ ಕೇಳ್ತಾನೆ, ಭಗವಂತ, ಸತ್ಯನಾರಾಯಣ ವ್ರತ ಇದೆ ಎನ್ನುವುದಾಗಿ ಹೇಳಿದ್ದೀರಿ ಸರಿ, ಇದರ ವ್ರತದ ಒಂದು ಮಹಾತ್ಮೆ ಏನು, ಇದನ್ನು ಮಾಡುವಂತಹ ಬಗೆ ಯಾವುದು, ಇದನ್ನು ಮಾಡಿದ್ರಿಂದ ಜನರಿಗೆ ಯಾವ ರೀತಿಯಾದಂತಹ ಉಪಕಾರ ಆಗಿದೆ, ಇದು ಈ ಪೂಜೆ ಹಿಂದೆ ಯಾರಿಂದ ಮಾಡಲ್ಪಟ್ಟಿತು, ಇದೆಲ್ಲವನ್ನು ನಮಗೆ ಸವಿಸ್ತಾರವಾಗಿ ಹೇಳಬೇಕು ಎನ್ನುವುದಾಗಿ ಭಗವಂತನನ್ನು ಕುರಿತು ನಾರದ ಮಹರ್ಷಿ ಕೇಳ್ತಾನಂತೆ. ಆಗ ಭಗವಂತ ಹೇಳ್ತಾನೆ, ವಿಶೇಷವಾಗಿ ಸತ್ಯನಾರಾಯಣ ವ್ರತವನ್ನು ಹೇಳುವಂತಹ ವ್ರತವು ಕಲಿಯುಗದಲ್ಲಿ ಇಷ್ಟಾರ್ಥವನ್ನು ಸಿದ್ಧಿಸುವಂತಹ ಒಂದು ವ್ರತವಾಗಿದೆ. ವಿಶೇಷವಾಗಿ ಅದಕ್ಕೆ ರವೆಯನ್ನ ಹೊರೆದು ಅದಕ್ಕೆ ತುಪ್ಪವನ್ನು ಹಾಕಿ, ಹಾಲನ್ನು ಹಾಕಿ, ಸಕ್ಕರೆಯನ್ನು ಹಾಕಿ ಸಪಾದಭಕ್ಷ ಎನ್ನುವಂತಹ ಒಂದು ಹೆಸರಿನಿಂದ ಪ್ರಸಾದವನ್ನು ನೈವೇದ್ಯ ಮಾಡಬೇಕು. ತದನಂತರದಲ್ಲಿ ಬ್ರಾಹ್ಮಣರಿಗೆ ದಾನದಕ್ಷಿಣೆ ಇತ್ಯಾದಿಗಳನ್ನು ಕೊಡಬೇಕು. ಹಾಗೆ ಈ ಒಂದು ಪೂಜೆಯನ್ನು ಮಾಡಲಿಕ್ಕೆ ಸ್ವಗ್ರಹ, ದೇವಾಲಯ, ತುಳಸಿ ತೀರ, ನದಿ ತೀರ ಇತ್ಯಾದಿಗಳಲ್ಲಿ ಮಾಡಿದ್ರೆ ಬಹು ವಿಶೇಷವಾದಂತಹ ಪುಣ್ಯಲಭ್ಯವಾಗ್ತದೆ. ಹಾಗೆ ಚಾತುರ್ವಾಸ ಪರ್ಯಂತ ಅಂದ್ರೆ 4 ವರ್ಷಗಳಲ್ಲೂ ಈ ಭಗವಂತನ ಆರಾಧನೆಯನ್ನು ಮಾಡಿದ್ರೆ ವಿಶೇಷವಾದಂತಹ ಇಷ್ಟಪ್ರಾಪ್ತಿಯಾಗ್ತದೆ. ಹೀಗೆ ಸಕಲವಾಗಿರ್ತಕ್ಕಂತಹ ಯಾವ ಇಷ್ಟಾರ್ಥ ಇದೆಯೋ ಆ ಇಷ್ಟಾರ್ಥವನ್ನು ಅತಿ ಶೀಘ್ರವಾಗಿ ಈಡೇರಿಸುವಂತಹ ಸುಲಭ ಮಾರ್ಗ ಅಂದ್ರೆ ಲಕ್ಷ್ಮೀ ಸತ್ಯನಾರಾಯಣ ವ್ರತ ಎನ್ನುವುದಾಗಿ ಭಗವಂತ ನಾರದನಿಗೆ ಹೇಳಿದ್ದೆಂಬಲ್ಲಿಗೆ ಸತ್ಯನಾರಾಯಣ ಸ್ವಾಮಿಯ 1ನೇ ಅಧ್ಯಾಯ ಇಲ್ಲಿಗೆ ಸಮಾಪ್ತಿಯಾಗ್ತದೆ. ಇಂದ್ರಾರಮಣ ಗೋವಿಂದ ಗೋವಿಂದ. ಪೃಥ್ವ್ಯಾತ್ಮನ ಗಂಧಂ ಆಕಾಶಾತ್ಮನ ಪುಷ್ಪಂ ವಾಯುವಾತ್ಮನ ಧೂಪಂ ಅಗ್ನ್ಯಾತ್ಮನ ದೀಪಂ ಅಮೃತಾತ್ಮನ ನೈವೇದ್ಯಂ ಪರಮಾತ್ಮನ ಮಂಚೋಪಚಾರ ಪೂಜಾಂ ಸಮರ್ಪಯಾಮಿ. ಹಾಗೆ 2ನೇ ಅಧ್ಯಾಯ ಮತ್ತೆ ಪ್ರಾರ್ಥನೆ ಮಾಡಿಕೊಳ್ಳಿ. ಹಾಗೆ ಮತ್ತೆ ಭಗವಂತನನ್ನು ಕೇಳ್ತಾರಂತೆ, ಭಗವಂತ ಈ ಸತ್ಯನಾರಾಯಣ ಪೂಜೆ ಮಾಡಿದ್ರೆ ಈ ತರ ಎಲ್ಲ ಒಂದು ನಮಗೆ ಮಾಡುವಂತಹ ವಿಧಿ ಎಲ್ಲವನ್ನ ಹೇಳ್ಕೊಟ್ರಿ, ಆದ್ರೆ ಇದನ್ನು ಯಾರು ಮಾಡಿದ್ದಾರೆ ಅದನ್ನು ನಮಗೆ ಹೇಳಬೇಕು ಎನ್ನುವುದಾಗಿ ಹೇಳಿದಾಗ, ಹಿಂದೆ ಕಾಶಿ ಕ್ಷೇತ್ರದಲ್ಲಿ ಅತ್ಯಂತ ದರಿದ್ರನಾಗಿರುವಂತಹ ಒಬ್ಬ ಬ್ರಾಹ್ಮಣನಿರ್ತಾನಂತೆ. ಪ್ರತಿ ದಿವಸವೂ ಹಸಿವು ಬಾಯಾರಿಕೆಯಿಂದ ಬಾಧಿತನಾಗಿ ಮನೆ ಮನೆಯನ್ನು ಸುತ್ತಾ ಇರ್ತಾನಂತೆ. ಹೀಗಿರುತ್ತಾ ಆ ಒಂದು ದಿವಸ ಆ ಬಾಧಿತನಾಗಿರುವಂತಹ ಬ್ರಾಹ್ಮಣನನ್ನು ಪರೀಕ್ಷೆ ಮಾಡಬೇಕು ಎನ್ನುವಂತಹ ದೃಷ್ಟಿಯಿಂದ ಆ ಸತ್ಯನಾರಾಯಣ ಸ್ವಾಮಿ ಇಲ್ಲಿ ಸನ್ಯಾಸಿ ವೇಷಧಾರಿಯಾಗಿ ಬರ್ತಾನಂತೆ. ಬಂದು, ಬ್ರಾಹ್ಮಣೋತ್ತಮನೇ, ಪ್ರತಿದಿನವೂ ಏತಕ್ಕೋಸ್ಕರವಾಗಿ ನೀವು ಮನೆ ಮನೆಯನ್ನು ಸುತ್ತಾ ಇದ್ದೀರಿ ಎನ್ನುವುದಾಗಿ ಕೇಳಿದಾಗ, ಆ ಬ್ರಾಹ್ಮಣ, ದರಿದ್ರ ಬ್ರಾಹ್ಮಣ ಹೇಳ್ತಾನಂತೆ, ನಾನು ದರಿದ್ರನಾಗಿದ್ದೇನೆ, ಒಂದು ಹೊತ್ತಿನ ಊಟಕ್ಕೋಸ್ಕರವಾಗಿ ಕಷ್ಟವನ್ನು ಪಡ್ತಾ ಇದ್ದೇನೆ, ನನ್ನ ಈ ದಾರಿದ್ರ್ಯವನ್ನು ಹೋಗಲಾಡಿಸುವಂತಹ ಯಾವುದಾದ್ರೂ ವ್ರತ, ಜಪ, ಹೋಮ, ಹವನ ಇತ್ಯಾದಿಗಳಿದ್ರೆ ನನಗೆ ತಿಳಿಸಬೇಕು ಎನ್ನುವುದಾಗಿ ಕೈ ಮುಗಿದು ಕೇಳಿಕೊಳ್ತಾನಂತೆ. ಆಗ ಆ ಸನ್ಯಾಸಿ ವೇಷಧಾರಿಯಾಗಿರ್ತಕ್ಕಂತಹ ಆ ಬ್ರಾಹ್ಮಣ ಹೇಳ್ತಾನಂತೆ, ಸತ್ಯನಾರಾಯಣ ವ್ರತ ಎನ್ನುವಂತಹ ವ್ರತ ಇದೆ, ಅದನ್ನು ಮಾಡಿದರೆ ಎಂತಹ ದರಿದ್ರ ನಿಮಗೆ ಪ್ರಾಪ್ತಿಯಾಗಿದ್ರೂ ಸಹ ಆ ಎಲ್ಲವೂ ದಾರಿದ್ರ್ಯವೂ ಸಹ ನಿಮಗೆ ನಿವೃತ್ತಿಯಾಗ್ತದೆ ಎನ್ನುವಂತಹ ವಾಕ್ಯವನ್ನು ಹೇಳಿ ಅದರ ವಿಧಾನವನ್ನ ಆ ಬ್ರಾಹ್ಮಣನಿಗೆ ತಿಳಿಸಿ ಅಲ್ಲಿಂದ ಹೊರಟು ಹೋಗ್ತಾರಂತೆ. ಮಾರನೇ ದಿವಸ ಸತ್ಯನಾರಾಯಣ ವ್ರತವನ್ನು ಮಾಡಬೇಕು ಎನ್ನುವಂತಹ ಸಂಕಲ್ಪವನ್ನು ಮಾಡಿ ಆ ದರಿದ್ರ ಬ್ರಾಹ್ಮಣ ಶ್ರೀಮಂತರ ಎಲ್ಲೆಲ್ಲಿರ್ತಾರೋ ಅವರ ಮನೆಗೆ ಭಿಕ್ಷೆಗೆ ಹೋಗ್ತಾನಂತೆ. ಎಂದಿಗಿಂತಲೂ ದ್ವಿಗುಣವಾದಂತಹ ಹಣವನ್ನು ಸಂಪಾದನೆ ಮಾಡಿ ಸತ್ಯನಾರಾಯಣ ವ್ರತವನ್ನ ಭಕ್ತಿಯಿಂದ ಶ್ರದ್ಧೆಯನ್ನ ಮಾಡುವುದರ ಮುಖೇನವಾಗಿ ಈ ಕಲಿಯುಗದಲ್ಲಿ ಲೌಕಿಕವಾಗಿರ್ತಕ್ಕಂತಹ ಎಲ್ಲ ಸುಖ ಸಂಪತ್ತನ್ನು ಅನುಭವಿಸ್ತಾನಂತೆ. ಹೀಗಿರುತ್ತಾ ಅದೇ ಸಮಯದಲ್ಲಿ ಸತ್ಯನಾರಾಯಣ ವ್ರತವನ್ನು ಆ ಬ್ರಾಹ್ಮಣನು ಅವನ ಮನೆಯಲ್ಲಿ ಮಾಡುವಂತಹ ಸಂದರ್ಭದಲ್ಲಿ ಕಟ್ಟಿಗೆ ಮಾರುವವನೊಬ್ಬನು ಬರ್ತಾನಂತೆ. ಕಾಷ್ಟಗ್ರಾಹಿಯಾಗಿರುವಂತಹ ಆತ ತಲೆಯ ಮೇಲೆ ಹೊರೆಯನ್ನಿಟ್ಟುಕೊಂಡು ಇನ್ನು ಬಾಯಿ ಆರಿಕೆಯಾಗಿ ಹಸಿವಾರಿ ಅವನಿಗೇನು ಸ್ವಲ್ಪ ಬಾಯಾರಿಕೆ ಆಗ್ತಾ ಇದೆ, ನೀರು ಕುಡಿಬೇಕು ಎನ್ನುವಂತಹ ಸದಾಶಯದಿಂದ ಅದೇ ಬ್ರಾಹ್ಮಣನ ಮನೆಗೆ ಬರ್ತಾನಂತೆ. ಹೊರೆಯನ್ನು ಕೆಳಗಡೆ ಇಡ್ತಾನೆ, ಒಳಗಡೆ ಹೋಗ್ತಾನೆ. ಹೋಗುವ ಸಂದರ್ಭದಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡುತ್ತಿರುವಂತಹ ಬ್ರಾಹ್ಮಣನನ್ನು ನೋಡಿ ಕೈ ಮುಗಿದು ಅಲ್ಲೇ ಆ ಸ್ವಾಮಿಯನ್ನು ನೋಡ್ತಾ ಇರ್ತಾನಂತೆ. ಹಸಿವಾಗಿದೆ, ಬಾಯಾರಿಕೆಯಾಗಿದೆ, ಆದರೂ ಬ್ರಾಹ್ಮಣನಲ್ಲಿ ನೀರು ಕೇಳಬೇಕು ಎನ್ನುವಂತಹ ಮನೋಜ್ಞೆಯೇ ಬರಲಿಲ್ಲ. ಯಾಕೆ? ಆ ಭಗವಂತನನ್ನ, ಆ ಭಕ್ತಿ ಶ್ರದ್ಧಾ ಪುರಸ್ಸರವಾದಂತಹ ಭಗವಂತನ ದೃಷ್ಟಿ ಅಥವಾ ಆ ಬ್ರಾಹ್ಮಣರು ಮಾಡುತ್ತಿರುವಂತಹ ಪೂಜೆಯನ್ನು ನೋಡಿದಂತಹ ಆ ಕಟ್ಟಿಗೆ ಮಾರನಿಗೆ ಅವನಲ್ಲಿರುವಂತಹ ಹಸಿವು ಬಾಯಾರಿಕೆಗಳೆಲ್ಲವೂ ಸಹ ಆರಿ ಹೋಯಿತಂತೆ. ಆಗ ಪೂಜೆಯಾಗುವವರೆಗೆ ಬ್ರಾಹ್ಮಣರ ಮನೆಯಲ್ಲಿದ್ದು ತೀರ್ಥ ಪ್ರಸಾದವನ್ನು ವೀಕ್ಷಿಸಿ ತದನಂತರದಲ್ಲಿ ಆ ಬ್ರಾಹ್ಮಣನನ್ನು ಕೈ ಮುಗಿದು ಕಟ್ಟಿಗೆ ಮಾರವನು ಕೇಳ್ತಾನಂತೆ, ಓ ಬ್ರಾಹ್ಮಣೋತ್ತಮನೇ, ನೀವು ಮಾಡುತ್ತಿರುವಂತಹ ಪೂಜೆ ಯಾವುದು? ಇದನ್ನು ಮಾಡಿದರೆ ಎಂತಹ ಫಲ ಇದೆ ಅಥವಾ ಇದು ಶಕ್ತಿ ಎಷ್ಟಿದೆ ಎನ್ನುವುದಾಗಿ ನಮಗೆ ಇವತ್ತಿನ ದಿವಸ ತಿಳಿಯಿತು ಎನ್ನುವುದಾಗಿ. ಯಾಕಂತ ಹೇಳಿದ್ರೆ ತಲೆಯ ಮೇಲೆ ಹೊರೆಯನ್ನಿಟ್ಟುಕೊಂಡು ಇಂತಹ ಉರಿ ಬಿಸಿಲಿನಲ್ಲಿ ಬಂದಿರತಕ್ಕಂತಹ ನಾನು ಬಾಯಾರಿಕೆಯಾಗಿದ್ದೆ, ನೀರನ್ನು ಕುಡಿಬೇಕು ಎನ್ನುವುದಾಗಿ ಸದಾಶಯದಿಂದ ನಿಮ್ಮ ಮನೆಗೆ ಬಂದ್ರೆ ನೀವು ಮಾಡ್ತಿರುವಂತಹ ಪೂಜೆಯನ್ನು ನೋಡಿದರೆ ನನಗೆ ನೀರು ಕುಡಿದಷ್ಟು ಸಂತೋಷ ಆಯಿತು. ಇಂತಹ ಶಕ್ತಿಯುತವಾದಂತಹ ಪೂಜೆಯ ವಿಧಿಯನ್ನು ನನಗೆ ಹೇಳಬೇಕು, ಇದನ್ನು ಮಾಡಿದ್ರೆ ಎಂತಹ ಫಲವನ್ನು ನನಗೆ ಅನುಗ್ರಹ ಮಾಡಬಹುದು ಭಗವಂತ, ಅದನ್ನು ನನಗೆ ತಿಳಿಸಬೇಕು ಎನ್ನುವುದಾಗಿ ಕಾಷ್ಟಗ್ರಾಹಿ ಆ ಬ್ರಾಹ್ಮಣನ ಮುಖೇನ ಎಲ್ಲ ಸತ್ಯನಾರಾಯಣ ವ್ರತದ ಮಹಾತ್ಮೆಯನ್ನು ತಿಳಿದುಕೊಂಡು ಭಕ್ತಿಯಿಂದ ಶ್ರದ್ಧೆಯಿಂದ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡ್ತೇನೆ ಎನ್ನುವುದಾಗಿ ಸಂಕಲ್ಪವನ್ನು ಮಾಡಿಕೊಂಡು ಆ ಕಟ್ಟಿಗೆಯ ಹೊರೆಯನ್ನು ತಲೆ ಮೇಲಿಟ್ಟುಕೊಂಡು ಧನಿಕರಾಗಿರುವಂತಹ ಶ್ರೀಮಂತರು ಎಲ್ಲಿರ್ತಾರೋ ಅಲ್ಲಿಗೆ ಆ ಕಟ್ಟಿಗೆಯನ್ನು ಮಾರ್ತಾನಂತೆ.
ಎಂದಿಗಿಂತಲೂ ದ್ವಿಗುಣವಾದಂತಹ ಹಣವನ್ನು ಸಂಪಾದನೆ ಮಾಡಿ ಸತ್ಯನಾರಾಯಣ ಸ್ವಾಮಿಯ ಅನುಗ್ರಹದಿಂದ ಕಟ್ಟಿಗೆ ಮಾರುವವನು ವಿಶೇಷವಾದಂತಹ ಲಾಭವನ್ನು ಪಡೆದು ಅತ್ಯಂತ ಧನಿಕನಾಗಿ ಈ ಭೂಮಿಯ ಮೇಲೆ ಯಾವ ಯಾವ ಸುಖ ಭೋಗಗಳಿದೆಯೋ ಅದೆಲ್ಲವನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ವೈಕುಂಠ ಲೋಕವನ್ನು ಹೊಂದುತ್ತಾನೆ ಎನ್ನುವುದಾಗಿ ನಾರದ ಮಹರ್ಷಿಗಳು ಭಗವಂತನ ಅನುಗ್ರಹದಿಂದ ಕೇಳಲ್ಪಟ್ಟಂತಹ ಶೌನಕಾದಿ ಋಷಿಗಳಿಗೆ ಹೇಳಲ್ಪಟ್ಟಂತಹ ಸತ್ಯನಾರಾಯಣ ಸ್ವಾಮಿಯ ಎರಡನೇ ಅಧ್ಯಾಯ ಇಲ್ಲಿಗೆ ಸಮಾಪ್ತಿಯಾಗ್ತದೆ. ಇಂದಿರಾರಮಣ ಗೋವಿಂದ ಗೋವಿಂದ. ಹಾಗೆ ಮೂರನೇ ಅಧ್ಯಾಯ. ಲಂ ಪೃಥ್ವ್ಯಾತ್ಮಗಂಧಂ ಆಕಾಶಾತ್ಮನ ಪುಷ್ಪಂ ವಾಯುವಾತ್ಮನ ಧೂಪಂ ಅಗ್ನ್ಯಾತ್ಮನ ದೀಪಂ ಮೃತಾತ್ಮನ ನೈವೇದ್ಯಂ ಪರಮಾತ್ಮನ ಮಂಚೋಪಚಾರ ಪೂಜಾಂ ಸಮರ್ಪಯಾಮಿ. ಹಾಗೆ ಸ್ವಲ್ಪ ಗಡಿಬಿಡಿ ಆಗ್ತೇನೆ, ನಿಮಗೆಲ್ಲ ಅರ್ಥ ಆಗುತ್ತಲ್ಲ. ಸೂತ ಮಹಾಮುನಿಗಳು ಹೇಳ್ತಾರೆ, ಎಲೆ ಮುನಿ ಶ್ರೇಷ್ಠರೇ, ಪುನಃ ಶ್ರೀ ಸತ್ಯನಾರಾಯಣ ವ್ರತ ಮಹಾತ್ಮೆಯನ್ನು ಹೇಳ್ತೇನೆ, ಕೇಳುವಂಥವರಾಗಿ ಎನ್ನುವುದಾಗಿ. ಹಿಂದೆ ಉಲ್ಕಮುಖ ಎನ್ನುವಂತಹ ರಾಜನಿರ್ತಾನಂತೆ. ಜಿತೇಂದ್ರಿಯನಾಗಿ ಸತ್ಯವಾದಿಯಾಗಿ ಒಳ್ಳೆ ಬುದ್ಧಿಶಾಲಿಯಾಗಿದ್ದ ಆತ ಪ್ರತಿ ದಿವಸವೂ ದೇವಾಲಯಕ್ಕೆ ಹೋಗಿ ದೇವತಾರಾಧನೆಯನ್ನು ಮಾಡಿ ಬ್ರಾಹ್ಮಣರಿಗೆ ದ್ರವ್ಯವನ್ನು ಕೊಟ್ಟು ಸಂತೋಷ ಪಡ್ತಾ ಇರ್ತಾನಂತೆ. ಹೀಗಿರುತ್ತಾ ಆತನ ಪತ್ನಿ ಭದ್ರಶೀಲೆಯು ಪತಿಯುಕ್ತವಾಗಿ ನದಿ ತೀರದಲ್ಲಿ ಸತ್ಯನಾರಾಯಣ ವ್ರತವನ್ನ ಶಾಸ್ತ್ರೋಕ್ತವಾಗಿ ಮಾಡ್ತಾ ಇರ್ತಾಳೆ. ಅದೇ ಸಮಯದಲ್ಲಿ ಅಲ್ಲಿಗೆ ಒಬ್ಬ ವರ್ತಕನು ನಾವೆಯನ್ನ ದಡದಲ್ಲಿ ಬಿಟ್ಟು, ಹಡಗನ್ನ ಬಿಟ್ಟು ರಾಜನನ್ನು ನೋಡಬೇಕು ಎನ್ನುವಂತಹ ಬಯಕೆಯಿಂದ ರಾಜನ ಸಮೀಪಕ್ಕೆ ಬರ್ತಾರಂತೆ. ಅದೇ ಸಂದರ್ಭದಲ್ಲಿ ರಾಜನ ಪತ್ನಿ ಸತ್ಯನಾರಾಯಣ ವ್ರತವನ್ನು ಮಾಡ್ತಾ ಇರ್ತಾಳೆ.
ಇಲ್ಲಿಗೆ ಬರೋ ಬಸ್ ನಂಬರ್ ಹೇಳು.
ಆಗ ರಾಜ ಭಕ್ತಿಯಿಂದ, ಆ ವರ್ತಕನು ಭಕ್ತಿಯಿಂದ ರಾಜನನ್ನು ಕುರಿತು ಕೇಳ್ತಾನಂತೆ, ಭಗವಂತ, ಇದೆಂತಹ ಪೂಜೆ?
ಗೊತ್ತಿಲ್ಲ, ಇಲ್ಲಿಗೆ ಬರೋ ಬಸ್.
ಈ ಪೂಜೆಯನ್ನು ಮಾಡಿದ್ರೆ ಎಂತಹ ಫಲ ನಮಗೆ ಪ್ರಾಪ್ತಿಯಾಗ್ತದೆ? ನಮಗೂ ಸಹ ಈ ಪೂಜೆಯ ಮಹಾತ್ಮೆಯನ್ನು ತಿಳಿಸಬೇಕು ಎನ್ನುವುದಾಗಿ ಕೇಳಿದಾಗ ಆ ಉಲ್ಕಮುಖ ರಾಜ ಹೇಳ್ತಾನಂತೆ, ಇದು ಸತ್ಯನಾರಾಯಣ ವ್ರತ ಕಥೆ. ನನಗೆ ಸಂತಾನ ಇಲ್ಲದ ಕಾರಣ ಸತ್ಯನಾರಾಯಣ ವ್ರತವನ್ನು ಮಾಡಬೇಕು ಎನ್ನುವುದಾಗಿ ನಮ್ಮ ಕುಲಪುರೋಹಿತರು ಹೇಳಿದ್ದಾರೆ. ಹಾಗಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ತಾ ಇದ್ದೇನೆ ಎನ್ನುವುದಾಗಿ ಹೇಳ್ತಾನಂತೆ. ಆಗ ವರ್ತಕ ಹೇಳ್ತಾನೆ, ನನಗೂ ಸಂತಾನವಿಲ್ಲದ ಕಾರಣ ಸತ್ಯನಾರಾಯಣ ವ್ರತ ಪೂಜೆಯನ್ನು ಮಾಡ್ತೇನೆ, ನನಗೆ ಸಂತಾನ ಆಗ್ತದೆ ಹೇಗೆ, ಇದನ್ನು ನಾನು ನಂಬಬಹುದಾ ಎನ್ನುವುದಾಗಿ ಕೇಳಿ ನಂಬಿಕೆಯಿಂದ ಆ ರಾಜನಿಂದ ಎಲ್ಲ ವ್ರತದ ಮಹಾತ್ಮೆಯನ್ನು ತಿಳಿದುಕೊಂಡು ತನ್ನ ಮನೆಯನ್ನು ಸೇರಿ ನಮಗೆ ಸಂತಾನಪ್ರದವಾದರೆ ಹಾಗೆ ಸತ್ಯನಾರಾಯಣ ವ್ರತವನ್ನು ಮಾಡ್ತೇನೆ ಎನ್ನುವುದಾಗಿ ಸಂಕಲ್ಪವನ್ನು ಮಾಡಿ ಭಗವಂತನನ್ನು ಹರ್ಷಿಕೊಳ್ತಾನಂತೆ. ಹೀಗೆ ಆ ಭಗವಂತನಿಗೆ ಆ ಮೊರೆ ಕೇಳ್ತದೆ. ಸಂತುಷ್ಟಿಗೊಂಡಂತಹ ಸತ್ಯನಾರಾಯಣ ಸ್ವಾಮಿ ಲೀಲಾವತಿಯಿಂದ ಸಂತೋಷದಿಂದಿರುವಂತಹ ಸಂದರ್ಭದಲ್ಲಿ ಅವಳಿಗೆ ಹೆಣ್ಣು ಮಗುವಿಗೆ ಜನನವನ್ನು ಕೊಡ್ತಾನಂತೆ. 10ನೇ ತಿಂಗಳಲ್ಲಿ ಪುತ್ರಿಕಾರತ್ನ ಹೆಣ್ಣು ಮಗುವಿಗೆ ಜನನ ಆಗ್ತದೆ. ಅವಳಿಗೆ ಕಲಾವತಿ ಎನ್ನುವಂತಹ ನಾಮಕರಣವನ್ನು ಸಹ ಮಾಡಲ್ಪಡ್ತಾರೆ. ಆಗ ಲೀಲಾವತಿ ವರ್ತಕನನ್ನು ಕುರಿತು ಕೇಳ್ತಾಳೆ, ಎಲೈ ಭಗವಂತ, ಎಲೈ ರಾಜನೇ, ಎಲೈ ಪತಿಯೇ, ಇವತ್ತಿನ ದಿವಸ ಮದುವೆ ಕಾಲದಲ್ಲಿ ಸತ್ಯನಾರಾಯಣ ವ್ರತವನ್ನು ಮಾಡ್ತೇನೆ ಎನ್ನುವುದಾಗಿ ನೀವು ಸಂಕಲ್ಪ ಮಾಡಿದ್ದೀರಿ.
ಅವಳಿಗೆ ಅವಳ ಜನನ ಕಾಲದಲ್ಲಿ ಮಾಡ್ತೀನಿ ಅನ್ನೋದಾಗಿ ಸಂಕಲ್ಪ ಮಾಡಿದ್ದೀರಿ, ಇನ್ನೂ ನೀವು ಮಾಡ್ತಾ ಇಲ್ವಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆ, ಯಾಕೋಸ್ಕರವಾಗಿ ವಿಳಂಬ ಮಾಡ್ತಾ ಇದ್ದೀರಿ ಎನ್ನುವುದಾಗಿ ಕೇಳಿದಾಗ, ಮಗಳ ವಿವಾಹ ಕಾಲದಲ್ಲಿ ಮತ್ತೆ ಇನ್ನೊಂದು ದಿವಸ ಪುರ್ಸೊತ್ತು ಮಾಡಿ ಮಾಡುವ ಎನ್ನುವುದಾಗಿ ಹೇಳಿದಾಗ ಅವಳು ಸಮಾಧಾನದಿಂದ ಇರ್ತಾಳಂತೆ. ಹೀಗಿರುತ್ತಾ ಕಲಾವತಿ ದಿನ ದಿನಕ್ಕೂ ವಯಸ್ಕಳಾಗುತ್ತಾ ಷೋಡಶಿ ಅಂದ್ರೆ 16 ವರ್ಷ ಮೇಲೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಮದುವೆಯ ವಯಸ್ಸಾಗ್ತದೆ. ಆ ಸಂದರ್ಭದಲ್ಲಿ ಅವಳಿಗೆ ಸುಂದರನಾದಂತಹ ವರನನ್ನು ಹುಡುಕಿಕೊಂಡು ಮದುವೆಯನ್ನು ಮಾಡಬೇಕು ಎನ್ನುವಂತಹ ಕಾರಣಕ್ಕಾಗಿ ಆ ಒಂದು ಆಜ್ಞಾಪಿಸಲ್ಪಟ್ಟಂತಹ ಸೈನಿಕರನ್ನ ಕರೀತಾರಂತೆ. ಕರೆದು ಸುಂದರನಾಗಿರುವಂತಹ ಹುಡುಗನನ್ನ ಕರೆದು ಮದುವೆಯನ್ನು ಮಾಡಿಕೊಡ್ತಾರಂತೆ. ಬಲಾಢ್ಯರಾಗಿರುವಂತಹ ಆತ ಅಳಿಯನು ವರ್ತಕರು ಇರುವರು ಸಹ ಸಮಬಲರಾಗಿರ್ತಾರಂತೆ ಶ್ರೀಮಂತಿಕೆಯಲ್ಲಿ. ಹೀಗಿರುತ್ತಾ ಅತ್ಯಂತ ಧನ ಮದದಿಂದ ಕೂಡಿದಂತಹ ವರ್ತಕರು ಈರುವರು ಸಹ ವಿವಾಹ ಕಾಲದಲ್ಲಿಯೂ ಸಹ ಸತ್ಯನಾರಾಯಣ ಸ್ವಾಮಿಯನ್ನ ಸ್ಮರಣೆಯನ್ನೂ ಸಹ ಮಾಡಲಿಲ್ಲ. ಇದರಿಂದ ಕೋಪಗೊಂಡಂತಹ ಸತ್ಯನಾರಾಯಣ ಸ್ವಾಮಿ ಅಲ್ಲಿಂದ ಶಾಪವನ್ನು ಕೊಡ್ತಾರೆ, ನಿಮಗೆ ಸಹಿಸಲು ಅಶಕ್ಯವಾದಂತಹ ಬಹು ದುಃಖ ಉಂಟಾಗಲಿ ಎನ್ನುವುದಾಗಿ. ಹೀಗಿರುತ್ತಾ ಸತ್ಯನಾರಾಯಣ ಸ್ವಾಮಿ ಇನ್ನೇನು ಕೊಟ್ಟಂತಹ ಆ ಒಂದು ಶಾಪದಿಂದ ಇವರೀರ್ವರಿಗೂ ಸಹ ಅನೇಕ ವಿಧವಾಗಿರ್ತಕ್ಕಂತಹ ದುಃಖ ಉಂಟಾಗ್ತದೆ. ಯಾವ ರೀತಿ ಅಂತ ಹೇಳಿದ್ರೆ, ಚಂದ್ರಕೇತು ಎನ್ನುವಂತಹ ಕಾರಾಗೃಹದ ಚಂದ್ರಕೇತು ಎನ್ನುವಂತಹ ಅರಮನೆಗೆ ಹೋಗಿ ಚಂದ್ರಕೇತು ಎನ್ನುವಂತಹ ರಾಜನನ್ನು ನಾವು ಇವತ್ತಿನ ದಿವಸ ಭೇಟಿಯಾಗಬೇಕು, ನಮ್ಮಲ್ಲಿರುವಂತಹ ಎಲ್ಲ ದ್ರವ್ಯವನ್ನು ಅವನಿಗೆ ವ್ಯಾಪಾರ ಮಾಡಬೇಕು ಎನ್ನುವಂತಹ ಸದಾಶೆಯನ್ನು ಹೊಂದಿದಂತಹ ಆವರ್ತಕರಿರುವರು ಸಹ ಅವನ ಅರಮನೆ ಕಡೆಗೆ ಹೋಗ್ತಾರಂತೆ. ಅದೇ ಸಮಯದಲ್ಲಿ ಚಂದ್ರಕೇತುವಿನ ರಾಜೇಂದ್ರನ ಗ್ರಹದಲ್ಲಿ ಇರುವರು ಸಹ ಹೋಗುವ ಸಂದರ್ಭ, ಅದೇ ಸಂದರ್ಭದಲ್ಲಿ ರಾಜನಲ್ಲಿ ಇರುವಂತಹ ರಾಜದ್ರವ್ಯವನ್ನ ಆ ಕಳ್ಳರಿರುವರು ಸಹ ಅಪಹರಿಸಿಕೊಂಡು ಬರ್ತಾ ಇರ್ತಾರೆ. ಇವರು ರಾಜನನ್ನು ನೋಡಬೇಕು, ಆ ಕಳ್ಳರು ರಾಜದ್ರವ್ಯವನ್ನು ತರುವಂತದ್ದು. ಎರಡು ಒಂದೇ ಸಮಯ ಆಗಿರುವುದರಿಂದ ಆ ರಾಜರ ಧನವನ್ನ, ಧನ ಕನಕ ವಸ್ತುಗಳನ್ನೆಲ್ಲವನ್ನ ಸಹ ತೆಗೆದು ಕಳ್ಳರು ಓಡಿಕೊಂಡು ಬರ್ತಾ ಇರ್ತಾರೆ. ಈ ವರ್ತಕರ ಬಳಿ ಬಂದು ಆ ರಾಜಧನವನ್ನು ಇಟ್ಟು ಕಣ್ಣಿಗೆ ಕಾಣದು ಓಡಿ ಹೋಗ್ತಾರಂತೆ. ಅದೇ ಸಮಯದಲ್ಲಿ ಸೈನಿಕರ ಈರುವರು ಸಹ ಬಂದು ಇವರಲ್ಲಿರುವಂತಹ ರಾಜಧನವನ್ನು ನೋಡ್ತಾರೆ. ಅರೆ, ಕಳ್ಳರಿಲ್ಲೇ ಇದ್ದಾರಲ್ಲ, ಇವರೇ ಕಳ್ಳರಿರಬಹುದು ಎನ್ನುವುದಾಗಿ ಯೋಚನೆಯನ್ನು ಮಾಡದೆ ಹಗ್ಗಗಳಿಂದ ಕಟ್ಟಲ್ಪಟ್ಟು ರಾಜನ ಮುಂದೆ ನಿಲ್ಲಿಸ್ತಾರೆ. ಇವರು ಹೇಳ್ತಾ ಇದ್ದಾರೆ, ನಾವು ಕಳ್ಳರಲ್ಲ, ನಮ್ಮಲ್ಲಿರುವಂತಹ ಈ ಒಂದು ವರ್ತಕರು, ನಾವು ವ್ಯಾಪಾರಕ್ಕೋಸ್ಕರವಾಗಿ ಬಂದಿದ್ದೇವೆ, ಚಂದ್ರಕೇತು ಎನ್ನುವಂತಹ ರಾಜನನ್ನು ನೋಡ್ಲಿಕ್ಕೆ ಬಂದಿದ್ದೇವೆ ಎನ್ನುವುದಾಗಿ ಎಷ್ಟೇ ಹೇಳಿದ್ರೂ ಸಹ ಯಾರಿಗೂ ಸಹ ಕೇಳಿಸ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಏನು? ಭಗವಂತನ ಶಾಪ. ಹೀಗೆ ರಾಜನ ಮುಂದೆ ನಿಲ್ಲಿಸಿದಾಗೂ ಸಹ ರಾಜ ಯಾವುದೇ ವಿಚಾರಣೆ ಇಲ್ಲದೇನೆ ಹಗ್ಗಗಳಿಂದ ಕಟ್ಟಲ್ಪಟ್ಟು ಕಾರಾಗೃಹದಲ್ಲಿ ಇರಿಸಲ್ಪಡ್ತಾರಂತೆ. ಹೀಗೆ ಅವರ ಮನೆಯಲ್ಲಿರುವಂತಹ ಹೆಂಗಸರಿಗೂ ಸಹ ಬಹು ವ್ಯಸನ ಉಂಟಾಗ್ತದೆ, ದಾರಿದ್ರ್ಯ ಉಂಟಾಗ್ತದೆ, ಅವರಲ್ಲಿರುವಂತಹ ದ್ರವ್ಯ ಎಲ್ಲವೂ ಸಹ ಕಳ್ಳರ ಪಾಲಾಗ್ತದಂತೆ.
ಹೀಗೆ ಹಸು ಬಾಯಾರಿಕೆಗಳಿಂದ ಬಾಧಿತನಾಗಿ ಮನೆ ಮನೆಯನ್ನು ಸುತ್ತಲಿಕ್ಕೆ ಪ್ರಾರಂಭ ಮಾಡ್ತಾಳಂತೆ ಕಲಾವತಿ ಮತ್ತೆ ಲೀಲಾವತಿ. ಹೀಗಿರುತ್ತಾ ಲೀಲಾವತಿ ಒಂದು ದಿವಸ ಹಸುವಿನ ಬಾಧೆಯಿಂದ ಒಬ್ಬ ಬ್ರಾಹ್ಮಣನ ಮನೆಗೆ ಹೋಗ್ತಾರೆ. ಅಲ್ಲಿ ಬ್ರಾಹ್ಮಣೋತ್ತಮನು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಬಹಳ ನಿಷ್ಠೆಯಿಂದ ಮಾಡ್ತಾ ಇರ್ತಾನೆ. ಅದನ್ನ ನೋಡ್ತಾ ರಾತ್ರಿ ಎಲ್ಲವೂ ಸಹ ಭಜನೆ, ನೃತ್ಯ ಇತ್ಯಾದಿಗಳಿಂದ ಅಲ್ಲೇ ಕಳೆದು ಮಾರನೇ ದಿವಸ ಬೆಳಿಗ್ಗೆ ಎದ್ದು ಮನೆಗೆ ಬರ್ತಾಳಂತೆ. ಆಗ ಲೀಲಾವತಿ ಕಲಾವತಿಯನ್ನು ಕುರಿತು ಕೇಳ್ತಾಳೆ, ಮಗಳೇ ಕಲಾವತಿ, ರಾತ್ರಿ ನೀನು ಎಲ್ಲಿದ್ದೆ? ನೀನು ಇಂತಹ ಕೆಲಸವನ್ನು ಯಾಕೆ ಮಾಡ್ತಾ ಇದ್ದೀ? ನಮ್ಮ ಮರ್ಯಾದೆ ಹೋಗುವಂತಹ, ನಮ್ಮ ಮಾನವನ್ನು ತೆಗೆಯುವಂತಹ ಕೆಲಸವನ್ನು ಯಾಕೆ ಮಾಡ್ತಾ ಇದ್ದೀಯಾ? ಒಂದು ಹೆಣ್ಣೆಂಗಸು ರಾತ್ರಿ ಮನೆಯಲ್ಲಿಲ್ಲ ಅಂತ ಹೇಳಿದ್ರೆ ಜನಾಪವಾದ ಆಗ್ತದಲ್ಲಮ್ಮ ಎನ್ನುವುದಾಗಿ ಹೇಳಿದಾಗ ಆ ಕಲಾವತಿ ಹೇಳ್ತಾಳಂತೆ, ಅಮ್ಮ, ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಒಬ್ಬ ಬ್ರಾಹ್ಮಣರೋತ್ತಮ ಮನೆಯಲ್ಲಿ ವಿಶೇಷವಾಗಿ ಅನುಷ್ಠಾನಯುತವಾದಂತಹ ಬ್ರಾಹ್ಮಣರು ನಡೆಸ್ತಾ ಇದ್ರು. ಅದನ್ನು ನಾನು ನೋಡ್ತಾ ರಾತ್ರಿ ಭಜನೆ ಇತ್ಯಾದಿಗಳಿಂದ ಕಾಲವನ್ನು ಕಳೀತಾ ಇದ್ದೆ ಅಮ್ಮ ಎನ್ನುವುದಾಗಿ ಹೇಳಿದಾಗ ಲೀಲಾವತಿ ಹೇಳ್ತಾಳಂತೆ, ನೀನು ಹುಟ್ಟಲಿಕ್ಕೆ ಮುಂಚೆ ನಿನ್ನ ಅಪ್ಪ ಸಂಕಲ್ಪ ಮಾಡಿದ್ದು ಅದೇಯ, ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ತೇನೆ ಎನ್ನುವುದಾಗಿ ಸಂಕಲ್ಪ ಮಾಡಿದ್ರು. ನಿನ್ನ ಮದುವೆ ಕಾಲದಲ್ಲಿ ಮಾಡ್ತೇನೆ ಎನ್ನುವುದಾಗಿ ಸಂಕಲ್ಪ ಮಾಡಿದ್ರು. ಇವತ್ತಿನವರೆಗೆ ನಮಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ಆ ಭಗವಂತನೇ ನಮಗಿಂತಹ ಕಷ್ಟವನ್ನು ಕೊಟ್ಟಿದ್ದಾನೋ ಏನೋ ಎನ್ನುವುದಾಗಿ ಯೋಚನೆಯನ್ನು ಮಾಡಿ ಕಲಾವತಿ ಮತ್ತೆ ಲೀಲಾವತಿ ಇರುವರು ಸಹ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಸಂತುಷ್ಟಿಯಿಂದ ಮಾಡ್ತಾರಂತೆ. ಅದೇ ಸಮಯದಲ್ಲಿ ಆ ಭಗವಂತ ಸಂತೃಪ್ತಿಗೊಂಡು ಚಂದ್ರಕೇತುವಿನ ರಾಜನಿಗೆ ಕನಸಿನಲ್ಲಿ ಕಾಣಿಸಿಕೊಳ್ತಾನಂತೆ. ಕನಸಿನಲ್ಲಿ ಕಾಣಿಸಿಕೊಂಡು ಹೇಳ್ತಾನಂತೆ, ಎಲೆ ರಾಜನ್, ನಿನ್ನ ಈ ಒಂದು ಕಾರಾಗೃಹದಲ್ಲಿರುವಂತಹ ವರ್ತಕರಿರುವರು ಸಹ ಬಹಳ ಒಳ್ಳೆಯವರವರು, ಅವರು ಕಳ್ಳರಲ್ಲ, ನನ್ನನ್ನು ನೋಡಲು ಬಂದಿರುವಂತವರು. ಅವರಿಗೆ ನನ್ನ ಶಾಪದಿಂದ ಇಂತಹ ದುಃಖ ಉಂಟಾಗಿದೆ. ಅದಕ್ಕೋಸ್ಕರವಾಗಿ ಅವರು ಬಹಳ ಒಳ್ಳೆಯವರಾದ್ರಿಂದ ಅವರನ್ನು ನೀನು ಅತಿ ಶೀಘ್ರವಾಗಿ ಬಿಡಬೇಕು, ಇಲ್ಲದಿದ್ದರೆ ನಿನ್ನನ್ನು ಸಹ ನಾಶ ಮಾಡ್ತೇನೆ ಎನ್ನುವುದಾಗಿ ಸ್ವಪ್ನದಲ್ಲಿ ಬಂದು ಭಗವಂತ ನುಡಿತಾನಂತೆ. ಹಾಗೆ ಆ ಮಾತನ್ನು ಕೇಳಿದಂತಹ ಚಂದ್ರಕೇತು ರಾಜನ ಸಭೆಗೆ ಬಂದು ಅವರ ಈರುವರನ್ನು ಕರೆತಂದು ವಸ್ತ್ರಗಳಿಂದ ಅಲಂಕರಣ ಮಾಡಿ ಅವರ ದ್ರವ್ಯಕ್ಕೆ 7ರಷ್ಟು ದ್ರವ್ಯವನ್ನು ಕೊಟ್ಟು ಅವರಿಗೆ ಒಂದು ಬುದ್ಧಿ ಮಾತನ್ನು ಹೇಳ್ತಾರೆ. ನಿಮ್ಮ ಅಹಂಕಾರದಿಂದ, ಭಗವಂತ ಕೊಟ್ಟಂತಹ ಐಶ್ವರ್ಯದಿಂದ, ಭಗವಂತ ಕೊಟ್ಟಂತಹ ಎಲ್ಲ ರೀತಿಯಾದಂತಹ ಅನುಕೂಲತೆಯಿಂದ ನಿಮಗೆ ಅಹಂಕಾರ ಪ್ರಾಪ್ತಿಯಾಯಿತು. ಹಾಗಾಗಿ ದೇವರು ದಿಂಡ್ರು ಎನ್ನುವಂತಹ ಪೂಜೆಯ ವ್ಯವಸ್ಥೆಯೇ ಇಲ್ಲದೆ ಹೋಯಿತು. ಬರೀ ಒಂದು ವರ್ತಕರ ರೀತಿಯಲ್ಲಿ ವ್ಯವಹಾರ ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರವಾಗಿ ನಿಮ್ಮನ್ನು ಪರೀಕ್ಷೆ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಆ ಭಗವಂತ ನಿಮಗೆ ಇಂತಹ ಕಷ್ಟವನ್ನು ಕೊಟ್ಟಿದ್ದಾನೆ. ಈಗ ನೀವು ಯಾವುದೇ ಯೋಚನೆಯನ್ನು ಮಾಡದೆ ನಿಮ್ಮ ಮನೆಗೆ ಹೋಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಸತ್ಯನಾರಾಯಣ ಸ್ವಾಮಿಯ ಪೂಜೆಯ ಅರ್ಚನೆಗಳನ್ನು ಮಾಡಿ, ಇದರಿಂದ ನಿಮಗೆ ಉತ್ತಮವಾದಂತಹ ಲೋಕಪ್ರಾಪ್ತಿಯಾಗ್ತದೆ ಎನ್ನುವುದಾಗಿ ಆ ಚಂದ್ರಕೇತು ರಾಜನು ಆ ವರ್ತಕರಿಗೆ ಹೇಳಿದ್ರೆಂಬಲ್ಲಿಗೆ ಸತ್ಯನಾರಾಯಣ ಸ್ವಾಮಿಯ ವಿಶೇಷವಾಗಿರ್ತಕ್ಕಂತಹ ಮೂರನೇ ಅಧ್ಯಾಯ ಇಲ್ಲಿಗೆ ಸಮಾಪ್ತಿಯಾಗ್ತದೆ. ಇಂದಿರಾರಮಣ ಗೋವಿಂದ.
ಪೃಥ್ವ್ಯಾತ್ಮನ ಗಂಧಂ ಆಕಾಶಾತ್ಮನ ಪುಷ್ಪಂ ವಾಯುವಾತ್ಮನ ಧೂಪಂ ಅಗ್ನಿಯಾತ್ಮನ ದೀಪಂ ಅಮೃತಾತ್ಮನ ನೈವೇದ್ಯಂ ಪರಮಾತ್ಮನ ಪಂಚೋಪಚಾರ ಪೂಜಾಂ ಸಮರ್ಪಯಾಮಿ. ಹಾಗೆ ಮತ್ತೆ ಆ ಭಗವಂತನ ಮತ್ತೆ ಇವರನ್ನು ಪರೀಕ್ಷೆ ಮಾಡಬೇಕು ಎನ್ನುವಂತ ವರ್ಷ ಆ ವರ್ತಕರಿರುವನ್ನು ಮತ್ತೆ ಪರೀಕ್ಷೆ ಮಾಡಬೇಕು. ಇವರಿಗೆ ನಾನು ಕೊಟ್ಟಂತಹ ಹಣ ಧನ ಇತ್ಯಾದಿಗಳೆಲ್ಲ ಕೊಟ್ಟಿದ್ದೇನೆ, ಇವರು ಸರಿಯಾಗಿದ್ದಾರೋ ಇಲ್ವೋ ಎನ್ನುವುದಾಗಿ ಇವರನ್ನು ಮತ್ತೆ ನಾವು ಪರೀಕ್ಷೆ ಮಾಡಬೇಕು ಎನ್ನುವ ಕಾರಣಕ್ಕೋಸ್ಕರವಾಗಿ ಇಲ್ಲಿ ಸನ್ಯಾಸಿ ವೇಷಧಾರಿಯಾಗಿ ಭಗವಂತ ಮತ್ತೆ ಬರ್ತಾನಂತೆ. ವರ್ತಕರಿರುವರು ಸಹ ಹಡಗಿನಲ್ಲಿ ಚಿನ್ನಾಭರಣಗಳನ್ನೆಲ್ಲ ತುಂಬಿಕೊಂಡು ಹಾಗೆಯೇ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಈ ಭಗವಂತ ಸನ್ಯಾಸಿ ವೇಷಧಾರಿಯಾಗಿ ಹಡಗನ್ನು ಹತ್ತುತ್ತಾನೆ. ಹತ್ತಿ ಕುಳಿತು ಆ ವರ್ತಕರಿರುವರನ್ನು ಸಹ ಕೇಳ್ತಾನಂತೆ, ವರ್ತಕರೇ, ನಿಮ್ಮ ಹಡಗಿನಲ್ಲಿ ಏನಿದೆ ಎನ್ನುವುದಾಗಿ. ಆಗ ಅಪಹಾಸ್ಯದಿಂದ ಕೀಳಾಗಿ ಮನೋಭಾವನೆಯಿಂದ ಹೇಳ್ತಾರಂತೆ, ನಮ್ಮ ಹಡಗಿನಲ್ಲಿ ಎಲೆ ಬಳ್ಳಿಗಳಿದೆ, ಮತ್ತಿನ್ನೇನು ಇಲ್ಲ, ಅದನ್ನೇನಾದ್ರೂ ಕದಿಯಲು ನೀವೇನಾದ್ರೂ ಬಂದಿದ್ದೀರಾ ಹೇಗೆ ಎನ್ನುವುದಾಗಿ ಅಪಹಾಸ್ಯ ಮಾಡ್ತಾರಂತೆ. ಆಗ ಆ ಸನ್ಯಾಸಿ ಶಾಪವನ್ನು ಕೊಡ್ತಾನೆ, ತಥಾಸ್ತು, ನಿಮ್ಮ ಮಾತು ಯಥಾರ್ಥವಾಗಲಿ ಎನ್ನುವುದಾಗಿ. ಹಾಗೆ ಹೇಳಿ ಆ ಸನ್ಯಾಸಿ ಹೊರಟು ಹೋಗ್ತಾರೆ. ಇವರು ಸಹ ಸಾಯಂಕಾಲ ಆಗ್ತದೆ, ನಿತ್ಯ ಕರ್ಮಾನುಷ್ಠಾನಗಳನ್ನೆಲ್ಲವನ್ನ ಸಹ ಮುಗಿಸಿಕೊಂಡು ಪುನಃ ಹಡಗನ್ನು ಹತ್ತಿದಾಗ ಅದರಲ್ಲಿರುವಂತಹ ಧನ ಕನಕ ಎಲ್ಲವೂ ಸಹ, ಚಿನ್ನಾಭರಣಗಳೆಲ್ಲವೂ ಸಹ ಎಲೆಬಳ್ಳಿಗಳಾಗ್ತದಂತೆ, ಕಲ್ಲುಗಳಾಗ್ತದಂತೆ. ಇದನ್ನು ನೋಡಿ ಆಶ್ಚರ್ಯಚಕಿತರಾಗಿ ಅಲ್ಲೇ ಮೂರ್ಛೆ ಹೋಗ್ತಾರೆ ಇಬ್ಬರೂ ಸಹ. ಆಗ ಪುನಃ ಮಾವನನ್ನು ಕುರಿತು ಅಳಿಯ ಹೇಳ್ತಾನಂತೆ, ಎಲೆ ಮಾವನೇ, ಯಾತಕ್ಕೆ ದುಃಖ ಪಡ್ತಾ ಇದ್ದೀರಿ? ಈ ರೀತಿಯಾದಂತಹ ಕಾರಣಕ್ಕೆ ಆ ಸನ್ಯಾಸಿ ನಮಗೆ ಕೊಟ್ಟಿರುವಂತಹ ಶಾಪ ಆಗಿರ್ಬೋದು. ಆ ಸನ್ಯಾಸಿಯ ಸಮೀಪದಲ್ಲಿ ನಾವು ಬಹಳ ಒಂದು ದೊಡ್ಡ ಸುಳ್ಳನ್ನು ಹೇಳಿದ್ದೇವೆ, ಅದಕ್ಕೋಸ್ಕರವಾಗಿ ಆ ಭಗವಂತ ಸನ್ಯಾಸಿ ರೂಪದಲ್ಲಿ ಬಂದು ನಮಗೆ ಇಂತಹ ಕಷ್ಟವನ್ನು ಕೊಟ್ಟಿರಬಹುದು ಏನೋ ಎನ್ನುವುದಾಗಿ ಆ ಅಳಿಯ ಹೇಳ್ತಾನಂತೆ. ಆ ಮಾತನ್ನು ಕೇಳಿದಂತಹ ಮಾವ ಈರುವರು ಸಹ ಆ ಸನ್ಯಾಸಿಯ ಸಮೀಪಕ್ಕೆ ಹೋಗ್ತಾರೆ. ಕೈ ಮುಗಿದುಕೊಂಡು ಸನ್ಯಾಸಿ ಹತ್ರ ಪ್ರಾರ್ಥನೆ ಮಾಡ್ತಾರಂತೆ, ಸನ್ಯಾಸಿಗಳೇ, ಏನೋ ಅಹಂಕಾರದಿಂದ ಒಂದು ಮಾತು ನಮ್ಮಿಂದ ಬಂತು, ಅದನ್ನ ಕ್ಷಮಿಸಬೇಕು, ತಪ್ಪಾಯಿತು, ಇನ್ನು ಮುಂದೆ ನಾವಿಂತಹ ಅಹಂಕಾರವನ್ನು ಪಡ್ಲಿಕ್ಕಿಲ್ಲ, ನಾವೇನಾದ್ರೂ ಮಾತಾಡಿದ್ರೆ ನಮ್ಮನ್ನು ಕ್ಷಮಿಸಬೇಕು ಎನ್ನುವುದಾಗಿ ಹೇಳಿದಾಗ ತನ್ನ ನಿಜ ರೂಪವನ್ನ ಭಗವಂತ ತೋರಿಸಿ ಹೇಳ್ತಾನಂತೆ, ಅಹಂಕಾರದಿಂದ ನಿಮ್ಮನ್ನ ನಾನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇಂತಹ ಒಂದೊಂದು ಮಾರ್ಗದಲ್ಲಿ ಪರೀಕ್ಷೆಯನ್ನು ಮಾಡ್ತಾ ಇದ್ದೇನೆ, ಆದರೂ ಸಹ ನೀವು ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ತಿದ್ದುಪಡಿ ಕಾಣಿಸ್ತಾ ಇಲ್ವಲ್ಲ ಎನ್ನುವುದಾಗಿ ಹೇಳಿದಾಗ ಈರುವರು ಸಹ ಆ ಭಗವಂತನನ್ನು ಕುರಿತು ನಮಸ್ಕಾರವನ್ನು ಮಾಡಿ ಸ್ತೋತ್ರ ಮಾಡ್ತಾರಂತೆ. ಚರಾಚರ ಜೀವಿಗಳಲ್ಲಿಯೂ ಸಹ ನಿನ್ನ ಅತ್ಯಂತ ಪ್ರಬಲವಾದಂತಹ ಶಕ್ತಿಯನ್ನು ತಿಳಿಯಲು ಸಾಧ್ಯವಾಗದೇ ಇರುವಂತಹ ಸಂದರ್ಭದಲ್ಲಿ ಮನುಷ್ಯ ಮಾತ್ರರಾದಂತಹ ನಾವು ನಿನ್ನ ಶಕ್ತಿಯನ್ನು ತಿಳಿಯಲು ಹೇಗೆ ಸಾಧ್ಯ? ಋಷಿ ಮುನಿಗಳಿಗೂ ಸಹ ನಿನ್ನ ಶಕ್ತಿಯನ್ನು ತಿಳಿಯಲು ಸಾಧ್ಯವೇ ಇಲ್ಲ ಭಗವಂತ. ಅನಂತ ರೂಪಿಯಾಗಿರ್ತಕ್ಕಂತಹ ನೀನು ನಮ್ಮ ಈ ಒಂದು ಸಣ್ಣ ಬುದ್ಧಿಯನ್ನು ಕ್ಷಮಿಸಬೇಕು, ನಾವು ಮಾಡಿರುವಂತಹ ಅಪರಾಧವನ್ನು ಕ್ಷಮಿಸಿ ನಮ್ಮನ್ನು ರಕ್ಷಿಸಬೇಕು ಎನ್ನುವುದಾಗಿ ಉದ್ದಂಡವಾಗಿ ದೀರ್ಘವಾದಂತಹ ನಮಸ್ಕಾರವನ್ನು ಮಾಡ್ತಾರಂತೆ.
ಆಗ ಮತ್ತೆ ಭಗವಂತನೇ ಹಾಗೆ ಎಷ್ಟೇ ತಪ್ಪು ಮಾಡಿದ್ರು ಸಹ ಕಲ್ಲು ಕರಗುವ ರೀತಿಯಲ್ಲಿ ಅನುಗ್ರಹ ಮಾಡ್ತಾನಂತೆ. ಅದೇ ರೀತಿಯಲ್ಲಿ ಆ ಭಗವಂತ ಮತ್ತೆ ಕ್ಷಮೆಯನ್ನು ಕೊಟ್ಟು ಆಗಲಿ ನಿಮಗೆ ಒಳ್ಳೇದಾಗ್ಲಿ ಎನ್ನುವುದಾಗಿ ಆಶೀರ್ವಾದವನ್ನು ಮಾಡಿ ಅವರಲ್ಲಿರುವಂತಹ ಆ ಆಭರಣಕ್ಕೆ ಆ ಕಲ್ಲು ಮಣ್ಣು ಆಗಿರುವಂತಹ ಎಲ್ಲ ಆಭರಣವು ಎರಡರಷ್ಟು ಪಟ್ಟು ಜಾಸ್ತಿ ಆಗುವ ಹಾಗೆ ಅವರಿಗೆ ಅನುಗ್ರಹ ಮಾಡಿ ಅಲ್ಲಿಂದ ಅಂತರ್ಧಾನನಾಗ್ತಾನಂತೆ, ಅಲ್ಲಿಂದ ಮಾಯವಾಗ್ತಾನೆ. ಹೀಗೆ ಇನ್ನೇನು ನಾವು ನಮ್ಮದಾದಂತಹ ಕಷ್ಟ ದೂರ ಆಯಿತು, ಇನ್ನು ನಮ್ಮ ಮನೆಗೆ ಹೋಗುವ ಎನ್ನುವ ಕಾರಣಕ್ಕಾಗಿ ಸೈನಿಕರ ಮೂಲಕ ತಮ್ಮ ಸಮಾಚಾರವನ್ನ ಅಥವಾ ತಾವು ಬರುವಂತಹ ವ್ಯವಸ್ಥೆಯನ್ನು ಮಾಡಿಕೊಳ್ಳಿಕ್ಕೆ ಅಥವಾ ಆಮಂತ್ರಣ ಮಾಡಿಕೊಳ್ಳಿಕ್ಕೆ ಅವರ ಮನೆಗಳಲ್ಲಿ ಅಥವಾ ಅವರ ಊರುಗಳಲ್ಲಿ ವ್ಯವಸ್ಥೆ ಮಾಡಿಕೊಳ್ಳಿ ಎನ್ನುವ ಕಾರಣಕ್ಕಾಗಿ ಸೈನಿಕರನ್ನ ಹೇಳಿ ಕಳಿಸಿಕೊಡ್ತಾರಂತೆ. ಹೀಗೆ ಸೈನಿಕರು ಬಂದು ಲೀಲಾವತಿಯೊಡನೆ ಕೇಳ್ತಾಳಂತೆ, ಅಮ್ಮ, ನಿಮ್ಮ ಪತಿಯು ಮತ್ತೆ ಅಳಿಯನು ಇರುವರು ಸಹ ಈ ಪಟ್ಟಣದ ಬಳಿಗೆ ಬರ್ತಾ ಇದ್ದಾರೆ, ಅವರನ್ನು ಸ್ವಾಗತಿಸಲಿಕ್ಕೆ, ಅವರನ್ನ ಆಮಂತ್ರಣ ಮಾಡಲಿಕೊಳ್ಳಿಕ್ಕೆ ವಿಶೇಷವಾದಂತಹ ಅಲಂಕಾರಾದಿಗಳನ್ನು ಮಾಡಿ ಅವರು ಬರ್ತಾ ಇದ್ದಾರೆ, ಅವರಿಗೆ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ ಎನ್ನುವುದಾಗಿ ಹೇಳ್ತಾಳಂತೆ. ಬಹಳ ಸಂತೋಷ ಆಗ್ತದೆ. ಸುಮಾರು ದಿವಸ ಆಯ್ತು ಗಂಡನ ಬಿಟ್ಟು, ಇವತ್ತು ಗಂಡಂದಿರು ಬರ್ತಾ ಇದ್ದಾರೆ ಎನ್ನುವಂತಹ ಆಶಯದಿಂದ ಸೀದಾ ಹೋಗಿ ಕಲಾವತಿಯೊಡನೆ ಹೇಳ್ತಾಳಂತೆ, ಕಲಾವತಿ, ಯಜಮಾನರು ಬರ್ತಾ ಇದ್ದಾರೆ, ಬೇಗ ಬೇಗ ರೆಡಿಯಾಗು, ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನು ಮಾಡ್ಕೋ ಎನ್ನುವುದಾಗಿ ಹೇಳಿದಾಗ ಆ ಸಂದರ್ಭದಲ್ಲಿ ಕಲಾವತಿ ಏನು ಮಾಡ್ತಾ ಇರ್ತಾಳಂದ್ರೆ ಸತ್ಯನಾರಾಯಣ ವ್ರತವನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ತಾ ಇರ್ತಾಳಂತೆ. ಭಗವಂತನನ್ನು ಪೂಜಿಸಿ ಕೊನೆಯ ಕ್ಷಣದಲ್ಲಿ ನಮಸ್ಕಾರವನ್ನು ಮಾಡಿ ಗಂಡನನ್ನು ನೋಡಬೇಕು ಎನ್ನುವಂತಹ ಆಶಯದಿಂದ ಅತಿ ತ್ವರೆಯಿಂದ ಅತಿ ಗಡಿಬಿಡಿಯಿಂದ ಪ್ರಸಾದವನ್ನ, ಭಗವಂತನ ಪ್ರಸಾದವನ್ನ ಭಕ್ಷಿಸದೆ ತನ್ನ ಗಂಡನನ್ನು ನೋಡಬೇಕು ಎನ್ನುವಂತಹ ಕಾರಣಕ್ಕಾಗಿ ಹೋಗ್ತಾಳಂತೆ. ಇದರಿಂದ ಕೋಪಗೊಂಡಂತಹ ಸತ್ಯನಾರಾಯಣ ಸ್ವಾಮಿಯು ಮತ್ತೆ ಇಲ್ಲಿ ಪರೀಕ್ಷೆಯನ್ನು ಮಾಡ್ತಾನಂತೆ. ಆ ಗಂಡನ ಇರುವಂತಹ ಹಡಗನ್ನ ಆ ನದಿಯಲ್ಲಿ, ಸಮುದ್ರದಲ್ಲಿ ಮುಳುಗಿಸಿ ಬಿಡ್ತಾನಂತೆ. ಅಳಿಯನು ಒಂದು ಹಡಗಿನಲ್ಲಿದ್ರೆ ಮಾವ ಒಂದು ಹಡಗಿನಲ್ಲಿರ್ತಾನೆ. ಮಾವನ ಹಡಗು ಬರ್ತಾ ಇದೆ, ಅಳಿಯನ ಹಡಗು ಇದ್ದಕ್ಕಿದ್ದ ಹಾಗೆ ಮುಳುಗಿ ಹೋಗ್ತದಂತೆ. ಇವರೀರುವರು ಸಹ ತಟದಲ್ಲಿ ಬಂದು, ನದಿಯ ದಡದಲ್ಲಿ ಬಂದು ನೋಡ್ತಾರೆ, ಒಂದು ಹಡಗಿದ್ದದ್ದು ಇದ್ದಕ್ಕಿದ್ದ ಹಾಗೆ ಒಂದು ಹಡಗು ಮುಳುಗ್ತಾ ಇದೆಯಲ್ಲ, ಇದಕ್ಕೆ ಕಾರಣ ಏನು ಎನ್ನುವುದಾಗಿ ಯೋಚನೆಯನ್ನು ಮಾಡಿ ತನ್ನ ಮಗಳನ್ನು ಅಪ್ಪಿಕೊಂಡು ಅಳ್ತಾ ಇರುವಂತಹ ಸಂದರ್ಭದಲ್ಲಿ ಮಾವ ಹೇಳ್ತಾನಂತೆ, ಮತ್ತೆ ಭಗವಂತ ನಮ್ಮ ಮೇಲೆ ಕರುಣೆಯನ್ನ ತೋರ್ಲಿಲ್ಲ, ಅವ ನಮಗೆ ಶಾಪ ಕೊಟ್ಟಿದ್ದಾನೆ, ಇದು ಸತ್ಯವಾದದ್ದು ಎನ್ನುವುದಾಗಿ ಯೋಚನೆಯನ್ನು ಮಾಡಿ ಇದಕ್ಕೆಲ್ಲವಕ್ಕೂ ಕಾರಣವು ಸತ್ಯನಾರಾಯಣ ಸ್ವಾಮಿ ಆಗಿದ್ದಾನೆ. ಆ ಭಗವಂತನ ಮಾಯಾಪಾಶಕ್ಕೆ ಯಾರು ಭ್ರಾಂತರಾಗಿದ್ದಾನೋ ಏನೋ, ಇದ್ಯಾವುದು ತಿಳಿಯದಾಗಿದೆ, ಭಗವಂತನೇ ಕ್ಷಮಿಸಬೇಕು ಎನ್ನುವುದಾಗಿ ಮತ್ತೆ ಉದ್ದಂಡವಾದಂತಹ ದೀರ್ಘವಾದಂತಹ ನಮಸ್ಕಾರವನ್ನು ಮಾಡ್ತಾರಂತೆ. ಆಗ ದೀನಪಾಲಕನಾದಂತಹ ಸತ್ಯನಾರಾಯಣ ಸ್ವಾಮಿ ಆಕಾಶವಾಣಿಯಾಗಿ ಆಕಾಶ ಮಾರ್ಗದಲ್ಲಿ ನುಡಿತಾನಂತೆ.
ಯಾವ ರೀತಿ? ಎಲೆ ವ್ಯಾಪಾರಿಯೇ, ಎಲೆ ವರ್ತಕನೇ, ನಿನ್ನ ಮಗಳು ತನ್ನ ಪತಿಯನ್ನು ಕಾಣಲು ಅತಿ ತ್ವರೆಯಿಂದ ನನ್ನ ಪ್ರಸಾದವನ್ನು ಭಕ್ಷಿಸದೇ ಬಂದಿರುವುದರಿಂದ ಇದಕ್ಕೋಸ್ಕರವಾಗಿ ನಾನು ಇಂತಹ ಒಂದು ಕೆಟ್ಟ ಕೆಲಸವನ್ನು ಮಾಡುವಂತಹ ಯೋಗ ನನಗೆ ಪ್ರಾಪ್ತಿಯಾಯಿತು. ಮನೆಗೆ ಹೋಗಿ ಸ್ವಲ್ಪವಾದರೂ ಪ್ರಸಾದವನ್ನು ಭಕ್ಷಣೆ ಮಾಡಿದರೆ ಅವಳಿಗೆ ತನ್ನ ಪತಿ ಸಿಗ್ತಾಳೆ ಎನ್ನುವಂತಹ ಆಕಾಶವಾಣಿ ನುಡಿಯನ್ನು ಕೇಳಿದಂತಹ ಆ ವೈಶ್ಯನಿಗೆ ಸಂತೋಷವಾಗ್ತದಂತೆ. ಹಾಗೆ ತನ್ನ ಮಗಳಾದಂತಹ ಕಲಾವತಿಗೆ ಹೇಳ್ತಾಳೆ, ಹೋಗಿ ಮನೆಗೆ ಹೋಗಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಬಾ, ಬಂದ ತತ್ಕ್ಷಣದಲ್ಲಿ ಭಗವಂತನ ಅನುಗ್ರಹ ಆಗ್ತದೆ ಎನ್ನುವುದಾಗಿ ಆಕಾಶ ವಾಣಿ ಮುಖಾಂತರವಾಗಿ ನಮಗೆ ತಿಳಿಸಿದ್ದಾನೆ ಭಗವಂತ ಎನ್ನುವುದಾಗಿ ಹೇಳಿದಾಗ ಅತಿ ಶೀಘ್ರವಾಗಿ ಮನೆಗೆ ಹೋಗಿ ಪ್ರಸಾದ ಭಕ್ಷಣೆಯನ್ನು ಮಾಡ್ತಾರಂತೆ. ಸತ್ಯನಾರಾಯಣ ಸ್ವಾಮಿಯ ಪೂಜೆಯ ಪ್ರಸಾದವನ್ನ ಭಕ್ಷಿಸದೆ ಯಾವ ಒಬ್ಬ ವ್ಯಕ್ತಿ ಹೋಗ್ತಾನೋ ಅದಕ್ಕೆ ಯಾವುದೇ ವಿಧವಾಗಿ ಭಗವಂತನ ಶಾಪಕ್ಕೆ ಗುರಿಯಾಗ್ತಾರಂತೆ. ಹಾಗಾಗಿ ಪ್ರಸಾದವನ್ನ ಭಕ್ಷಿಸಬೇಕಾದ್ರೆ ಬೇಡಿಯಾದ್ರೂ ತಗೋಬೇಕು, ಇಲ್ಲ ಗದ್ಕಂಡಾದ್ರೂ ತಿನ್ಬೇಕಂತೆ. ಹಾಗಾಗಿ ಸತ್ಯನಾರಾಯಣ ವ್ರತದ ಮಹಾತ್ಮೆಯಲ್ಲಿ ಪ್ರಥಮವಾಗಿರ್ತಕ್ಕಂಥದ್ದು ಪ್ರಸಾದ ಅಂತ ಆಯ್ತು. ಹಾಗಾಗಿ ಆ ಪ್ರಸಾದವನ್ನು ಭಕ್ಷಣೆ ಮಾಡಿ ಹಿಂದಿರುಗಿ ಬರ್ತಾಳಂತೆ. ಬಂದಿರುವಂತಹ ಸಂದರ್ಭದಲ್ಲಿ ಮುಳುಗಿರುವಂತಹ ಹಡಗು ತನ್ನಿಂದ ತಾನೇ ಮೇಲೆ ಬರ್ತದಂತೆ. ಇದೆಲ್ಲ ವಿಚಿತ್ರಗಳು ಆಕಸ್ಮಿಕವಾಗಿರುವಂತಹ ಸಂದರ್ಭವನ್ನು ನೋಡಿದಂತಹ ಕಲಾವತಿ, ಲೀಲಾವತಿ, ವರ್ತಕರು ಎಲ್ಲರೂ ಸಹ ಸಂತೋಷದಿಂದ ಭಗವಂತನನ್ನ ಧ್ಯಾನ ಮಾಡ್ತಾ, ಇನ್ಯಾಕೆ ನಾವು ಸಮಯವನ್ನು ವ್ಯರ್ಥ ಮಾಡಬೇಕು, ಇಂತಹ ಸುಸಂದರ್ಭದಲ್ಲಿ ಭಗವಂತನೇ ನಮಗೆ ಇಂತಹ ಪರೀಕ್ಷೆಯನ್ನು ಕೊಡ್ತಾ ಇದ್ದಾನೆ, ಅಥವಾ ಭಗವಂತ ಸನಾತನ ಧರ್ಮದಲ್ಲಿ ನಾವು ಹುಟ್ಟಿದ್ದೇವೆ, ಇಂತಹ ಆ ಭಗವಂತನ ಆರಾಧನೆಯನ್ನ ಪ್ರತಿ ದಿವಸ ಮಾಡುವಂತಹ ಯೋಗ ನಮಗೆ ಪ್ರಾಪ್ತಿಯಾಯಿತು, ಧನ ಕನಕ ವಸ್ತು ವಾಹನ ಎಲ್ಲ ಐಶ್ವರ್ಯಗಳನ್ನು ಭಗವಂತ ಕೊಟ್ಟಿದ್ದಾನೆ, ಇನ್ನು ನಾವು ಸಮಯವನ್ನು ವ್ಯರ್ಥ ಮಾಡಬಾರದು. ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನ ಪ್ರತಿ ಸಲವೂ ಮಾಡುವುದ್ರ ಮುಖೇನವಾಗಿ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವ ಎನ್ನುವುದಾಗಿ ಯೋಚನೆಯನ್ನು ಮಾಡ್ತಾ ಪ್ರತಿ ವರ್ಷದಲ್ಲೂ ಪೂರ್ಣಿಮೆ, ಸಂಕ್ರಾಂತಿ ಆ ಪರ್ವಕಾಲದಲ್ಲಿ ಭಗವಂತನ ಆರಾಧನೆಯನ್ನ ಮಾಡುವುದ್ರ ಮುಖೇನವಾಗಿ ಆ ಲೀಲಾವತಿ, ಕಲಾವತಿ ಹಾಗೆ ವರ್ತಕರೀರ್ವರು ಸಹ ವೈಕುಂಠಾತ್ಮಕನಾದಂತಹ ಮಹಾವಿಷ್ಣುವಿನ ಲೋಕವನ್ನು ಹೊಂದಿದ್ದಾರೆ ಎಂಬುದಾಗಿ ಶೌನಕಾದಿ ಋಷಿಗಳಿಗೆ ಹೇಳಿದ್ರಂಬಲ್ಲಿಗೆ ಸತ್ಯನಾರಾಯಣ ಸ್ವಾಮಿಯ 4ನೇ ಅಧ್ಯಾಯ ಇಲ್ಲಿಗೆ ಸಮಾಪ್ತಿಯಾಗ್ತದೆ. ಇಂದಿರಾರಮಣ ಗೋವಿಂದ ಗೋವಿಂದ. ಲಂ ಪೃಥ್ವ್ಯಾತ್ಮನ ಗಂಧಂ ಆಕಾಶಾತ್ಮನ ಪುಷ್ಪಂ ವಾಯುವಾತ್ಮನ ಧೂಪಂ ಅಗ್ನ್ಯಾತ್ಮನ ದೀಪಂ ಅಮೃತಾತ್ಮನ ನೈವೇದ್ಯಂ ಪರಮಾತ್ಮನ ಪಂಚೋಪಚಾರ ಪೂಜಾಂ ಸಮರ್ಪಯಾಮಿ. ಹಾಗೆ 5ನೇ ಅಧ್ಯಾಯ ಪ್ರಾರ್ಥನೆ ಮಾಡಿಕೊಳ್ಳಿ. ಹಾಗೆ ವೈಶ್ಯರಿಗೆ ಕಷ್ಟ ಬಂದಿರುವಂತಹದ್ದು ನೋಡಿದ್ದೇವೆ, ವರ್ತಕರಿಗೆ ಕಷ್ಟ ಬಂದಿರುವಂತಹದ್ದು ನೋಡಿದ್ದೇವೆ, ಕಟ್ಟಿಗ್ರಾಹಿ ಕಟ್ಟಿಗೆ ಮಾರುವವನು ಶೂದ್ರನಿಗೆ ಕಷ್ಟ ಬಂದಿದ್ದನ್ನು ನೋಡಿದ್ದೇವೆ, ಬ್ರಾಹ್ಮಣರು ಕಷ್ಟಪಟ್ಟಿದ್ದನ್ನು ನೋಡಿದ್ದೇವೆ. ಆದ್ರೆ ಇಲ್ಲಿ ರಾಜನೂ ಸಹ ಸತ್ಯನಾರಾಯಣ ವ್ರತವನ್ನು ಮಾಡ್ತಾನಂತೆ 5ನೇ ಅಧ್ಯಾಯದಲ್ಲಿ. ಹಿಂಗೆ ಅಂಗಧ್ವಜ ಎನ್ನುವಂತಹ ರಾಜನಿರ್ತಾನೆ.
ಒಳ್ಳೆಯ ಬುದ್ಧಿಶಾಲಿ ಆಗಿರ್ತಾನೆ, ಶಕ್ತಿವಾದಿ ಆಗಿರ್ತಾನೆ, ಹಾಗೆ ಒಳ್ಳೆಯ ಅಭ್ಯಾಸವನ್ನು ಹೊಂದಿದ್ದಾನೆ. ಪ್ರತಿ ದಿವಸವೂ ದೇವಾಲಯಕ್ಕೆ ಹೋಗಿ ದೇವರಿಗೆ, ಬ್ರಾಹ್ಮಣರಿಗೆ ಹಾಗೆ ದಾನ ಧರ್ಮಾದಿಗಳನ್ನು ಮಾಡ್ತಾ ಒಳ್ಳೆಯ ಜನನಾಗಿದ್ದಾನೆ, ಒಳ್ಳೆಯ ವ್ಯಕ್ತಿ ಆಗಿರ್ತಾನೆ. ಹಾಗೆ ಇರುತ್ತಾ ಅವನಿಗೊಂದು ಚಟ ಏನಂದ್ರೆ, ಅವನಿಗೊಂದು ಅಭ್ಯಾಸ ಏನಂತ ಹೇಳಿದ್ರೆ ಬೇಟೆ ಆಡುವಂತಹ ಅಭ್ಯಾಸ. ಒಬ್ಬೊಬ್ಬರಿಗೆ ಒಂದೊಂದು ಚಟ ಇರ್ತದೆ. ಒಬ್ಬರಿಗೆ ಮೊಬೈಲ್ ನೋಡುವ ಚಟ, ಒಬ್ಬರಿಗೆ ಓದುವ ಚಟ, ಒಬ್ಬರಿಗೆ ಓಡುವ ಚಟ, ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು, ಒಬ್ಬರಿಗೆ TV ನೋಡುವ ಚಟ, ಹೀಗೆ ಈ ಕಲಿಯುಗದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಚಟ ಆದ್ರೆ ಅವನಿಗೆ ಬೇಟೆ ಆಡುವುದೇ ಒಂದು ಚಟ. ಹೀಗೆ ಬೇಟೆ ಆಡುವಂತಹ ಸುಸಂದರ್ಭದಲ್ಲಿ ಬೇಟೆ ಆಡಬೇಕು ಎನ್ನುವಂತಹ ಆಶಯದಿಂದ ದಂಡಕಾರಣ್ಯ ಎನ್ನುವಂತಹ ಒಂದು ಅರಣ್ಯಕ್ಕೆ ಹೋಗ್ತಾನಂತೆ. ಅನೇಕ ವಿಧವಾಗಿರ್ತಕ್ಕಂತಹ ಮೃಗಗಳನ್ನು ಸಂಹಾರ ಮಾಡ್ತಾನೆ. ಹಾಗೆ ಸಂಹಾರ ಮಾಡಿದ ಮೇಲೆ ಅವನಿಗೆ ಆಯಾಸವಾಗ್ತದೆ. ಆಯಾಸವನ್ನು ಪರಿಹಾರ ಮಾಡಿಕೊಳ್ಬೇಕು ಎನ್ನುವ ಕಾರಣಕ್ಕಾಗಿ ವಟವೃಕ್ಷ ಅಂದ್ರೆ ಅಶ್ವತ್ಥ ವೃಕ್ಷದ ಸಮೀಪದಲ್ಲಿ ಬಂದು ಕುಳಿತುಕೊಳ್ತಾನೆ. ಅದೇ ಸಂದರ್ಭದಲ್ಲಿ ಗೋಪಾಲಕರು ಅಂದ್ರೆ ದನ ಕಾಯುವವರೆಲ್ಲರೂ ಸಹ ಒಂದು ಸಂಗಡಿಗರೆಲ್ಲ ಸೇರಿ ಒಂದು ಸಂಘ ಸಂಸ್ಥೆಯನ್ನು ಮಾಡಿಕೊಂಡು ಸತ್ಯನಾರಾಯಣ ವ್ರತವನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಬೇಕು ಎನ್ನುವ ಯೋಜನೆಯನ್ನ ಮನಸ್ಸಲ್ಲಿಟ್ಟುಕೊಂಡು ಸತ್ಯನಾರಾಯಣನ ಕುರಿತು ನಮಸ್ಕಾರವನ್ನು ಮಾಡಿ ಇನ್ನೇನು ಪೂಜೆ ಪ್ರಾರಂಭ ಮಾಡಬೇಕು ಎನ್ನುವ ಸಂದರ್ಭದಲ್ಲಿ ರಾಜನು ಬರ್ತಾ ಇರ್ತಾನೆ. ರಾಜನನ್ನು ನೋಡ್ತಾನೆ. ರಾಜನನ್ನ ಆ ಗೋಪಾಲಕರೆಲ್ಲರೂ ಸಹ ಕೈ ಮುಗಿದು ಕೇಳ್ಕೊಳ್ತಾರಂತೆ. ರಾಜ ಪ್ರತ್ಯಕ್ಷ ದೇವತಾ ಎನ್ನುವ ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ತಾ ಇದ್ದೇವೆ, ನೀವೇ ಸತ್ಯನಾರಾಯಣ ಸ್ವಾಮಿ ಹಾಗೆ ಬಂದಿದ್ದೀರಿ ಇವತ್ತಿನ ದಿವಸ, ಈ ಪೂಜೆಯನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿಕೊಡ್ಬೇಕು ಎನ್ನುವುದಾಗಿ ಕೈ ಮುಗಿದು ಕೇಳ್ಕೊಳ್ತಾರಂತೆ. ಆಗ ರಾಜ ದುರಹಂಕಾರದಿಂದ ಹಾಗೆ ಗೋಪಾಲಕರನ್ನು ನೋಡಿ ಹೇಳ್ತಾರಂತೆ, ನಾನು ಮಹಾರಾಜ ಚಕ್ರವರ್ತಿ, ದೇವರಿಗೆ ಸ್ವರ್ಣ ಪುಷ್ಪವನ್ನ ಅರ್ಚನೆ ಮಾಡುವಷ್ಟು ಶಕ್ತಿ ಇದೆ ನನಗೆ, ಸಾವಿರಾರು ಜನರಿಗೆ ಅಡಿಗೆ ಮಾಡಿ ಹಾಕುವಷ್ಟು ಶಕ್ತಿ ನನ್ನಲ್ಲಿದೆ, ನಾನಾ ವಿಧವಾಗಿರ್ತಕ್ಕಂತಹ ಹೂವನ್ನ ಅಟ್ಟಣೆಗೆ ಮೇಲೆ ಅಟ್ಟಣೆಗೆ ಇಟ್ಟು ಹೂವು ಹಾಕುವಷ್ಟು ಶಕ್ತಿ ಇದೆ ನನಗೆ. ಈ ಗೋಪಾಲಕರು ದನಕಾಯಿಯವರೆಲ್ಲ ಮಾಡಿದ್ರೆ ಪೂಜೆ ಹೇಗಾಗ್ತದೆ? ಈ ಪೂಜೆ ಪೂಜೆಯೇ ಅಲ್ಲ, ಇದು ನನಗೆ ಹೇಳಲೇಬೇಡಿ, ನಾನು ಆ ಕಡೆಯೂ ಸಹ ಬರುವುದೂ ಇಲ್ಲ ಎನ್ನುವುದಾಗಿ ದುರಂಕಾರದಿಂದ ಹೇಳ್ತಾನಂತೆ. ಆ ಮಾತನ್ನು ಕೇಳಿದಂತಹ ಗೋಪಾಲಕರೆಲ್ಲರೂ ಸಹ ಮತ್ತೆ ಭಗವಂತನಂತೆ ಕೈ ಮುಗಿದು, ರಾಜನಿಗೆ ಕೈ ಮುಗಿದು ಅವರವರ ಹಾಗೆ ಪೂಜೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರಂತೆ. ಹಾಗೆ ಪೂಜೆಯಲ್ಲೂ ಸಹ ಶಾಸ್ತ್ರೋಕ್ತವಾಗಿ ಮುಗಿಸಿದ ತದನಂತರದಲ್ಲಿ ಪ್ರಸಾದವನ್ನು ತೆಗೆದುಕೊಂಡು ಆ ರಾಜನಿಗಾರು ಕೊಡುವ ಪ್ರಸಾದವಾರೂ ತಿನ್ಲಿ, ಪೂಜೆ ಬರದೇ ಇದ್ರು ಹೋಗ್ಲಿ, ಪ್ರಸಾದ ಆದ್ರೂ ತಿನ್ಲಿ ಎನ್ನುವಂತಹ ಕಾರಣಕ್ಕಾಗಿ ಪ್ರಸಾದವನ್ನ ರಾಜನ ಮುಂದೆ ಇಟ್ಟಾಗ ಆ ರಾಜ ಆ ಪ್ರಸಾದವನ್ನು ತೆಗೆದು ಒಗೆದು ಬಿಸಾಡಿ ಬಿಡ್ತಾನಂತೆ. ಇದರಿಂದ ಕೋಪಗೊಂಡಂತಹ ಸತ್ಯನಾರಾಯಣ ಸ್ವಾಮಿ ಅಲ್ಲೇ ಶಾಪವನ್ನು ಕೊಡ್ತಾನಂತೆ. ಯಾವ ರೀತಿ ಶಾಪವನ್ನು ಕೊಡ್ತಾನಂದ್ರೆ, ಆ ಅಂಗಧ್ವಜನ ರಾಜನಿಗೆ ಆ ರಾಜನ ಎಲ್ಲ ಸಂಪತ್ತುಗಳು ನಾಶವಾಗ್ತದಂತೆ, ಸೈನಿಕರ ದಾಳಿ ಆಗ್ತದೆ, ರಾಜ್ಯದಲ್ಲಿ ಅನೇಕ ವಿಧವಾಗಿರ್ತಕ್ಕಂತಹ ಕಷ್ಟ ನಷ್ಟ ದುಃಖ ದಾರಿದ್ರ್ಯಗಳೆಲ್ಲವೂ ಸಹ ಪ್ರಾರಂಭವಾಗ್ತದಂತೆ. ಆ ಸುದ್ದಿ ಅತಿ ಶೀಘ್ರವಾಗಿ ಸೈನಿಕರ ಚಾರದ ಮೂಲಕ ಅವನಿಗೆ ಸಿಗ್ತದೆ. ಆಗ ಯೋಚನೆ ಮಾಡ್ತಾನಂತೆ, ಅರೆ ಈ ಕ್ಷಣದಲ್ಲಿ ಬರುವಾಗ ಎಲ್ಲವೂ ಸಹ ಸರಿಯಾಗಿತ್ತು. ನಾನೊಬ್ಬ ಚಕ್ರವರ್ತಿ, ನನಗೆ ಅತ್ಯಂತ ಪ್ರಬಲವಾಗಿರ್ತಕ್ಕಂತಹ ಸೈನಿಕರಿದ್ದಾರೆ, ಅಕ್ಷಯೋಹಿಣಿ ಸೈನ್ಯ ಇದೆ, ಎಲ್ಲವೂ ಸಹ ಇದೆ. ಆದರೆ ನನಗೆ ಈ ಕ್ಷಣದಲ್ಲಿ ನಾನಿಲ್ಲದೆ ಇರುವಂತಹ ಸಂದರ್ಭದಲ್ಲಿ ಇಂತಹ ದುಃಖ ದಾರಿದ್ರ್ಯ ನಮಗೆ ಉಂಟಾಯಿತಂದ್ರೆ ಕಾರಣ ಏನಿರಬಹುದು ಎನ್ನುವುದಾಗಿ ಮನಸ್ಸಲ್ಲಿ ಯೋಚನೆ ಮಾಡುವ ಸಂದರ್ಭದಲ್ಲಿ ಮಂತ್ರಿ ಹೇಳ್ತಾನಂತೆ, ಇಲ್ಲೇ ಪಕ್ಕದಲ್ಲಿ ಗೋಪಾಲಕರೆಲ್ಲರೂ ಸಹ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾ ಇದ್ದಾರೆ, ನೀವು ಆ ಭಗವಂತನಿಗೆ ಕೈ ಸಹ ಮುಗಿಲಿಲ್ಲ, ಅವರು ಕೊಟ್ಟಂತಹ ಪ್ರಸಾದವನ್ನು ಸಹ ತಿಂದಿಲ್ಲ, ಹೀಗಾಗಿ ಆ ಭಗವಂತ ನಿಮಗೇನಾದರೂ ಶಾಪ ಕೊಟ್ಟಿರಬಹುದೇನೋ ಎನ್ನುವುದಾಗಿ ನನ್ನ ಮನಸ್ಸಿನಲ್ಲಿ ಬರ್ತಾ ಇದೆ ಎನ್ನುವುದಾಗಿ ಮಂತ್ರಿ ಹೇಳ್ತಾನಂತೆ. ಈ ಮಾತನ್ನು ಕೇಳಿದಂತಹ ರಾಜನಿಗೂ, ಓ ಇದಿರಬಹುದು, ಆ ಭಗವಂತನೇ ನಮಗೆ ಈ ಶಾಪವನ್ನು ಕೊಟ್ಟಿದ್ದಾನೋ ಏನೋ ಎನ್ನುವುದಾಗಿ ಯೋಚನೆಯನ್ನು ಮಾಡಿ ಪುನಃ ಎದ್ದು ಗೋಪಾಲಕರಿಗೆ ಕೈ ಮುಗಿದು ಗೋಪಾಲಕರ ಸಹಿತವಾಗಿ ಪುನಃ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಯಥಾವಿಧಿವತ್ತಾಗಿ ಶಾಸ್ತ್ರೋಕ್ತವಾಗಿ ಮಾಡ್ತಾನಂತೆ. ಆ ಮಾಡಿರುವ ಫಲದಿಂದ, ಭಗವಂತನ ಅನುಗ್ರಹದಿಂದ ಆ ಭಗವಂತನ ಯಾವ ಯಾವ ಫಲಗಳಿದೆಯೋ ಅದೆಲ್ಲವೂ ಸಹ ಪ್ರಾಪ್ತಿಯಾಗಿ ಅವನಲ್ಲಿ ಅವನ ರಾಜ್ಯದಲ್ಲಿರುವಂತಹ ಎಲ್ಲ ಶತ್ರುಗಳು ಸಹ ನಾಶವಾಗ್ತಾರೆ. ಅವನಲ್ಲಿರುವಂತಹ ದ್ರವ್ಯಕ್ಕೆ ಎರಡರಷ್ಟು ದ್ರವ್ಯ ವೃದ್ಧಿಯಾಗ್ತದೆ. ಅವನಲ್ಲಿರುವಂತಹ ಎಲ್ಲ ಸಂಪತ್ತುಗಳು ಸಹ ಅಭಿವೃದ್ಧಿ ಆಗುವುದರ ಮುಖೇನವಾಗಿ ಆ ರಾಜ ಚಕ್ರವರ್ತಿಯಾಗಿ ನೂರಾರು ವರ್ಷಗಳ ಕಾಲ ದೇಶವನ್ನ ಆಳುತ್ತಾ ರಾಜ್ಯವನ್ನ ಆಳುತ್ತಾ ಈ ವೈಕುಂಠ ಲೋಕಾಧಿಪತಿಯಾದಂತಹ ಮಹಾವಿಷ್ಣುವಿನ ಪಾದಚರಣಕ್ಕೆ ಬಂದು ಬರ್ತಾನೆ ಎನ್ನುವುದಾಗಿ ಸೂತ ಮಹಾಮುನಿಗಳು ಹೇಳ್ತಾರೆ. ಹೀಗೆ ಸತ್ಯನಾರಾಯಣನು ಕೆಲವರು ಸತ್ಯದೇವರು ಎನ್ನುವುದಾಗಿ ಹೇಳ್ತಾರೆ, ಸತ್ಯನಾರಾಯಣ ಎನ್ನುವುದಾಗಿ ಹೇಳ್ತಾರೆ. ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡುವುದರಿಂದ ದಾರಿದ್ರ್ಯಗಳು ಸಹ ನಾಶವಾಗ್ತದೆ. ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡುವುದರಿಂದ ಸಂತಾನವು ಪ್ರಾಪ್ತಿಯಾಗ್ತದೆ. ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುವುದರಿಂದ ಮನುಷ್ಯನಿಗೆ ಭೀತಿ ಏನಿದೆಯೋ ಆ ಭೀತಿ ನಿವಾರಣೆಯಾಗ್ತದಂತೆ. ಹೀಗೆ ಪ್ರತಿ ಆ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನ ಕೇಳಿದ್ರೆ ಅಥವಾ ಅದನ್ನ ಪಠಣ ಮಾಡಿದ್ರೆ ಮನುಷ್ಯನಿಗೆ ಬರ್ತಕ್ಕಂತಹ ಎಲ್ಲ ಸುಖ ಭೋಗಾದಿಗಳು ಸ್ವಾಮಿ ಕೊಡ್ತಾನೆ ಎನ್ನುವುದಾಗಿ ಸೂತ ಮಹಾಮುನಿಗಳು ಶೌನಕಾದಿ ಋಷಿಗಳಿಗೆ ಹೇಳಿದಂಬಲ್ಲಿಗೆ ಸತ್ಯನಾರಾಯಣ ಸ್ವಾಮಿಯ 5ನೇ ಅಧ್ಯಾಯ ಇಲ್ಲಿಗೆ ಸಮಾಪ್ತಿಯಾಗ್ತದೆ. ಇಂದಿರಾ ರಮಣ ಗೋವಿಂದ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಪೃಥ್ವ್ಯಾತ್ಮಗಂಧಂ ಆಕಾಶಾತ್ಮನ ವಾಯುವಾತ್ಮನ ಧೂಪಂ ಅಗ್ನ್ಯಾತ್ಮನ ದೀಪಂ ಮೃದಾತ್ಮನ ನೈವೇದ್ಯಂ ಪರಮಾತ್ಮನ ಪಂಚೋಪಚಾರ ಪೂಜಾಂ ಸಮರ್ಪಯಾಮಿ. ಅನೇನ ಕಥಾಶ್ರವಣೇನ ಭಗವಂತಃ ಸರ್ವಾತ್ಮಶ್ರೀ ಆವಾಹಿತ ದೇವತಾ ಲಕ್ಷ್ಮೀ ಸತ್ಯನಾರಾಯಣ ಸುಪ್ರೀತಾಃ ಸುಪ್ರಸನ್ನಾಃ ವರದಾ ಭವಂತು. ಪೂರ್ವಚರಿತೆ ವಿಶೇಷೇಣ ವಿಶಿಷ್ಟಾಯಾಂ ಸ್ಯಾಂ ಶಿವಸಿತೋಸ್ಮಾಕಂ ಸ್ಥೈರ್ಯ ಧೈರ್ಯ ವಿದ್ಯಾಭ್ಯುದಯಾರೋಗ್ಯಮಂಗಲ ಧರ್ಮಾರ್ಥಕಾಮೋಕ್ಷೇಶ್ವರ ಶ್ರೀ ಪರಿವಾರ ದೇವತಾ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ದೇವತಾ ಪ್ರೀತ್ಯರ್ಥೆ ಪುನಃ ಪೂಜಾ.